ಸಿಗ್ತಿರ್ಬೇಕು. ಹಾ
ಯಾರಿಗೆ?
ಅಕ್ಕ, ಈಗ ಹೆಣ್ಣು ಸಿಗುದ ಕಷ್ಟ ಆಗೈತಿಲ್ಲ ಈಗ. ಯಾರಿಗೆ ಹೆಣ್ಣು ಸಿಗ್ಲಕತ್ತಾವ ಈಗ?
ಒಂದ ಹುಡುಗಿನ ಮರಿಯಕ ಇನ್ನೊಂದು ಹುಡುಗಿನ ಬರ್ಬೇಕ.
ಅಪೇಕ್ಷೆ ಗೀತೆ.
ಎರಡ್ ದಿನ ಇದ್ದ ಇರ್ತಿ ಹೋಗ, ನನಗೇನ ಬೀಳುದಿಲ್ಲ ಬರ್ಕ. ನೀ ಎಲ್ಲ ಹೋಗ ಮೋನಾಲಿಸ, ಬೈಲ್ಹೊಂಗಲದಾಗ ನಡ್ದೈತಿ ನಮ್ಮ ಕೇಸ.
ಆಹಾ
ಎರಡ್ ದಿನ ಮಾಡ್ತಿ ಮಾಡ ಮೋಸ, ನಿನ್ ಹೊಟ್ಯಾಗೈತಿ ನನ್ನ ಕೂಸ. Thank you, ಧನ್ಯವಾದಗಳು.
ಅಣ್ಣ, ಇದು ಯಾವಾಗ ಆತ?
ಸುಮ್ಮ ತಮಾಷೆಗೆ.
ಅಯ್ಯ, ಹೇಳಕ್ ಆಗಿಲ್ಲ, ಗಪ್ಚುಪ್ ಹಂಗ ಮಾಡಿರ್ತಾರ ಅವ್ರು.
ಯಾರಿಗ್ ಗೊತ್ತ?
ಹಾ, ಗುಮ್
ಈಗ ಎರಡು ದಿನ ಆತ್ ನೀ ನನ್ ಕಂಡೇ ಇಲ್ಲ.
ಏ ಹಂಗೇನಿಲ್ಲ, ಆಕೆ ನಮ್ಮ ಅಕ್ಕ ಇದ್ದಂಗ, ಸುಮ್ಮ ತಮಾಷೆ.
ಗುಮ್ಮನ ಗುಸಗ
ಈಗ
ನೋಡ್ಕೋರು,
ನೋಡ್ಕೋರ ತಂದೆ ತಾಯಿನ, ಇಲ್ಲಂದ್ರ
ಇಲ್ಲಾಂದ್ರ ಇವಳು ಹರ್ಕೋತಾಳೋ ನಿಮ್ಮ ಚಡ್ಡಿನ. ಧನ್ಯವಾದ. ಸಾಂಗ್ ಇಷ್ಟ ಆಯ್ತಿಲ್ರಿ?
ಸೂಪರ್.
ಬರ್ಲಿ ಜೋರದ ಚಪ್ಪಾಳೆ.
ನನಗೆ ಒಂದೇ ಲೈನ್ ಇಷ್ಟ ಆಯ್ತು,
ಯಾವ್ದದು?
ನೋಡ್ಕೋರ ತಂದೆ ತಾಯಿನ, ಇಲ್ಲಂದ್ರ ನಿಂದ ಹರ್ಕೋತೀನಿ ನಿಂದ ಚಡ್ಡಿನ.
ಏಯ್
ಇದು ಇಷ್ಟ ಆಗ್ಲಿಲ್ಲ? ಒಬ್ಬನ ಗೂಡ ಇರು ಚಂದಂಗಿ.
ಏ ಅದು ಇಲ್ಲ, ಆ ತರ ಇರ್ತೈತಿ ನುಗ್ಗಿಕಾಯಿ ಗಿಡ.
ಇಲ್ಲಂದ್ರ ನೀ ನಿನ್ನ
ಏ ಆ ಥರ ಹಂಗಿರಂಗಿಲ್ಲ.
ಆ ವೆರಿ ಏ ವೆರಿ ಗುಡ್.
ಲೈಮನ್ ಏ ಅಣ್ಣ, ಇಲ್ಲಿ ಈ ಊರಾಗ ರೈ ಲೈಮನ್ ರವಿ ಮಾಮ ನುಗ್ಗಿಕಾಯಿ ಬೆಳ್ದಾನತ್ತ.
ಅಗ್ಗಿ ಗಿಡ ಅಲ್ಲ ಅಣ್ಣ, ಲೈಮನ್ ರವಿ ಮಾಮ ವಂಕಿ ಹಾಕುದ್ಬಿಟ್ಟು ಗಿಡ ಯಾಕೆ ಬೆಳಸಾತಾನತ್ತ?
ನೋಡ್ರಿ, ಯಾರು ನುಗ್ಗಿಕಾಯಿ ಗಿಡ ನೋಡಿಲ್ಲ, ಆ ಗಿಡ ನೋಡ್ರಿ.
ಏಯ್ ಇಲ್ಲೇ ಮಾಮ, ಅಲ್ಲಿ ರವಿ ಮಾಮ ಅದ ನೋಡು.
ಏಯ್ ಆ ಮಾಮನ ಕಡೆ ಹೋಗಿ ತೋರಿಸ್ತಾನ ನುಗ್ಗಿಕಾಯಿ.
ಸಾಹೇಬ್ರ, ನೀವು ಎಲ್ಲರ ವಂಕಿ ತಿರುದ್ಬಿಟ್ಟು ಗಿಡ ಯಾಕೆ ಬೆಳಸಾತ್ತೀರ ಅಂತ. ಲಕ್ಷ್ಮಿ, ನೀನು ನುಗ್ಗಿಕಾಯಿ ಗಿಡ ನೋಡಿಲ್ಲ?
ಆ ಆ ನೋಡಿಲ್ಲ.
ಮಾಮಾರ ಮನೆಗೆ ಹೋಗಿ ಹೆತ್ತಲ್ಲ.
ನಿಮ್ ಕಡೆ ನುಗ್ಗಿಕಾಯಿ ಗಿಡ, ಸೌಂತಿಕಾಯಿ ಗಿಡ ಎಲ್ಲ ಐತಿ.
ಏಯ್ ಓನ್ಲಿ ನುಗ್ಗಿಕಾಯಿ.
ಏ ಇಲ್ಲ, ಸೌಂತಿಕಾಯಿ ನಾ ನೋಡಿದಂಗ ಹೂವು ಸ್ಟೇಟ್ ಇರ್ತಾವು,
ಈಕೆ ನಾಳೆ
ಏಯ್ ಲಕ್ಷ್ಮಿ,
ನುಗ್ಗಿಕಾಯಿ ಇಡಗಾದ್ರ ಅದು ಜ್ಯೋತಿ ಬಿದ್ದಿರ್ತಾವು.
ಅಲ್ಲ, ಈಕೆ ನಾಳೆ ಏನೋ ಹಾಕಳಿ ಕೊಟ್ಟು
ಲಕ್ಷ್ಮಿ ಅಣ್ಣನು ನುಗ್ಗಿಕಾಯಿ ವಂಕದಾವ ಸಿದ ಅದಾವ ಕೇಳ.
ಅಂಜಬೇಡ ಮಾವ, ನಾ ಮೇ ಹೂನ, ಯಾರಿಗೆ ಅಂಜುವುದಿಲ್ಲ.
ಅಂಜೋದಿಲ್ಲ.
ಅಂಜ
ಕೇಳ, ರವಿ ಮಾಮ ಏನ್ ಕೆಲಸ ಮಾಡ್ತಾರೆ ಕೇಳ.
ರವಿ ಮಾಮ, ನೀನ್ ಏನ್ ಕೆಲಸ ಮಾಡ್ತಿ?
ನುಗ್ಗಿಕಾಯಿ ಬೆಳೆಸ್ತಾನ,
ಇಲ್ಲ ಇಲ್ಲ, ಬ್ಯಾರೆ ಕೆಲಸ ಐತಿ.
ಮೋಸ್ಟ್ಲಿ ಗೋಂಡಿ ಕೆಲಸ ಮಾಡ್ತಿರ್ಬೇಕು.
ಏಯ್
ಮತ್ತ
ಮನಿ ಬೆಳಗ್ತಾನ
ಕರೆಂಟ್ ಪಾಸ್ ಮಾಡ್ತಾನ.
ಓ ಜ್ಯೋತಿ,
ಆಕ್ಯಾರ
ಜ್ಯೋತಿ ಅಂದ್ರಲ್ಲ, ಲೈ ಲೈಮನ್
ಜ್ಯೋತಿದಿಲ್ಲಿ ಇಲ್ಲಿ ಹೊತ್ತ ತೃಪ್ತಿ ನೀ ಇಬ್ರು ಇಲ್ಲಿ.
ಲೈಮನ್ ಲೈಮನ್ ಕೆಲಸ ಕರೆಕ್ಟ್ ನಾನ್ ಹೇಳಿದ್ದು ಲೈಮನ್.
ಯಾರು ಹೇಳ? ಕನ್ನಡದಾಗ ಏನಂತಾರ ಅವ್ರಿಗೆ?
ಅಣ್ಣ ಏನಣ್ಣ ನೀವು ತಂಗಿ ಇಷ್ಟು ಹೈರಾಣ ಆಗತ್ತ ಹೇಳಕ್ ಬರ್ಲಾಗೈತಿ.
ತಂಗಿ ಮಾಮ ಅಂದ್ರ ಮನಿ ತನಕ, ಅಣ್ಣ ಅಂದ್ರ ಡೈರೆಕ್ಟ್ ಕುಣಿ ತನಕನ.
ಹಾ ನಮ್ಮ ಹೆಣ್ಮಕ್ಳು ನಮ್ಮ ಲೇಡಿ ಟೈಗರ್ಸ್ ಯಾವತ್ತು ಗರ್ಜ
ಏಯ್ ಅವೇ ಅವು ಹುಲಿ ಎಲ್ಲ ಮಕ್ಕೊಂಡು ಒಬ್ಬ ಕ್ಯಾ ಕಂಡು ಬಿದ್ದಿ ಹೊಳಮುಳ.
ಇಲ್ಲ ಇಲ್ಲ, ನಮ್ಮ ಹೆಣ್ಮಕ್ಳು ಯಾವತ್ತು ಸ್ವಿಚ್ ಆಫ್ ಆಗಂಗಿಲ್ಲ.
ಎಲ್ಲಿ ಕೇಳ, ರಾತ್ರಿ ಮೂರು ಗಂಟೆ ಕೆಬ್ಸಿದ್ರು ನಮ್ಮ ಹುಲಿ ಹೆಂಗಿರ್ತಾವ ಗೊತ್ತನ? ಇದು ಹುಲಿ ಎತ್ತರ ಹುಲಿಗಳೇ.
ಇಲ್ಲಿ ಕೇಳು ನಮ್ಮ ಗರ್ಜನೆ ಅಕ್ಕ, ಮರ್ಯಾದ ಪ್ರಶ್ನೆ ಇದು, ಮರ್ಯಾದ ಪ್ರಶ್ನೆ.
ಯಾರಿಗೆ?
ನಮ್ಮ ಹೆಣ್ಮಗಳು ಹೆಣ್ಮಕ್ಳುದು,
ಹಾ ಚಂದಾಗ ಕೇಳ, ರಿಕ್ವೆಸ್ಟ್ ಮಾಡ್ಕೋಬೇಕು.
ನಮ್ಮ ಹೆಣ್ಮಕ್ಳುದು ಅಕ್ಕ ಅವ್ವ,
ಹಾ ಹತ್ತತ್ತು ರೂಪಾಯಿ ಕೊಡ್ರಿ ಹಾಳೆ ಹೋಕಾಳಗಿ.
ನಾನು ಪ್ರೀತಿಯಿಂದ ಅಕ್ಕ ಅವ್ವ ಚಿಗವ್ವ ಹೇಗಿರ್ತೈತಿ?
ನಮ್ಮದು ಹಂಗಿಲ್ಲ, ಪ್ರೀತಿ ಹೆಂಗಿರ್ತ ಗೊತ್ತನ? ಬ ನಮ್ಮ ಕಡೆ ಬಕೆಟ್ ಹಿಡಿ ಪ್ರೀತಿ ಇಲ್ಲ, ಡೈರೆಕ್ಟ್ ದೋಸ್ತ.
ನಮ್ಮ ಲೇಡಿ ಟೈಗರ್ಸ್ ಬರ್ಲಿ ನಮ್ಮ ಗರ್ಜನೆ.
ನೀವು ಕರೆ ಮಾಡುತ್ತಿರೋ ಚಂದದಾರರು ಸ್ವಿಚ್ ಆಫ್ ಆಗಿದ್ದಾರೆ.
ನೀವು ಕರೆ ಮಾಡಿರುವ ಚಂದಾದಾರರು ಸ್ವಿಚ್ ಆಫ್ ಆಗಿದ್ದಾರೆ.
ಅಕ್ಕ ಯಾಕಕ್ಕ ಇಟ್ಟೆಲ್ಲ ಒದ್ರಾಡಕತ್ತೀನಿ, ಸ್ವಲ್ಪ ಕನಿಕರ ತೋರ್ಸ್ರಿ.
ಲಕ್ಷ್ಮಿ
ಈ ಮನೆ ಮಗಳದಿನ್ನ, ಈ ಊರಿನ ಮಗಳು.
ಈ ಏಯ್
ಏ ಇಲ್ಲ ಅಕ್ಕ, ಅಣ್ಣ
ಬ್ಯಾಂಕ್ ಹುಲಿನಿ ನೀ ಎಟ್ ಬರ್ಗೆಟ್ಟೆ
ಈ ಊರ್ ಮಗಳದಿನ್ನ, ಎಲ್ರು ಚಪ್ಪಾಳೆ ಕೊಡಬೇಕು ನಮ್ಮ ಹೆಣ್ಮಕ್ಳು.
ಸಾಧ್ಯನ ಇಲ್ಲ. ಮಗಳಂದ್ರೆ ನೀ ಸಾಲಿ ಗ್ರೌಂಡ್ ಅದಾಟೋದಿಲ್ಲ, ನೀ
ಮತ್ತ ಯಾಕ
ನೀ ಊರು ಸೊಸಿದೀನಿ. ರವಿ ಮಾಮನ ಮನೆಗೆ ಹೋಗ್ಬೇಕು ನೀ.
ಮಾವಯ್ಯ?
ಮಾಮ ನಿನ್ನ ಮನೆ ಬೆಳಗತಾನ, ಇಡೀ ಊರ ಬೆಳಕು ಕೊಟ್ಟ ನಿನಗ್ ಕೊಡದಲ್ಲ.
ಮಾವ ನೀನ್ ಮಾವ ಚಿಕ್ಕ ಬಂದಾಳೆ ಅಂತ ಹೇಳು. ಇವಾಗ ಚಿಕ್ಕ ಬಂದಳು, ಅಕ್ಕ ಬಂದಳು,
ಇಲ್ಲ ಅಪಿ ತಿಗ ಒಂದೇ ಅಂದ್ರೆ ಲೈನ್ ತ್ರೀ ಪೇಸ್ ಹಾಕೈತದ,
ಅಕ್ಕ ಬಂದಳು
two phase two phase neutral ಕಟ್ಟಕೈತಿ.
ಹೇಳು ರವಿ ಮಾಮ, ನಂಗೆ ಹೇಳ್ಬೇಕು ನೀನು. ಅಕ್ಕ ಬಂದಾಳ?
ಅಲ್ಲ ಈಕೆ ಪಕಡ
ಬಂದಿಲ್ಲ?
ಬಂದಾಳ ಬಂದಾಳ, ಮನೆಗೆ ಹೋಗೋಣ ಪರ್ಕಿನ ತೋತಾಳೆ ನಿಮ್ಮ ಮ್ಯಾಲ.
ಹಂಗ. ಏ ರವಿ ವೀರು ಹಂಗಾಗೋದ್ರ ಕಾಕದ ಮನೆಗೆ ಹೋಗಿಂದ ಲೈನು ಒಂದು ನ್ಯೂಟ್ರಲ್ ಒಂದು ಸ್ಪೇಸ್ ಇರುತ್ತ, ನ್ಯೂಟ್ರಲ್ ಕಟ್ಟಾಗಿ ಮೂರು ಪೇಸ
ಮೈಕ್. ಹಾ ಹಾ ಏ ಬಂದಿಲ್ಲ ಅಂತ ಬಂದಿಲ್ಲ ಅಂತ ನಿನ್ಗೋಸ್ಕರ ಒಂದು ನಾನು ಹಾಡ ಹಾಡ್ತೀನಿ.
ತೆಳಗ ಹೋಗಿ ಹಾಡಲ್ಲ.
ಯಾವ್ದು ಗೊತ್ತಾ?
ಹಾ ಹಾ
ಕರಿಯ I love you.
ನೀ ಹಾಕು ಕರಂಟ್ ಮೇಲಾನೆ.
ಏ ಹಾಗಲ್ಲ, ಕರಿಯ I love you ಕರುನಾಡ ಮೇಲಾಣೆ.
ಆಹಾ ಯಾಕ ಅವ್ರ ಯಾಕ ಅನ್ಬೇಕು?
ನೀ ಬೆಳ್ಳಿ I love you, ಬೆಳ್ಳಿ ಮೋಡದ. ಅದು ರಿಪೀಟ್ ಅನ್ಬೇಕು ನನ್ಗೆ.
ಹಾ ಮೈಕ್ ಕೊಡಲ್ಲ.
ಅಣ್ಣ ಅಲ್ಲಿ ಮೈಕ್ ನಾನು ಕೊಡ್.
ಹಾ ಮೈಕ್
ಬೆಳ್ಳಿ I love you ಅವನು, ಕರಿ I love ಅತ್ತಾನ, ಬೆಳ್ಳಿ I love you ಅತ್ತನ್ನಿ.
ಕೊಳ್ಳಿಲ್ಲ ಅಂದ್ರ ನಮ್ಮ ಅಕ್ಕನ ಮೇಲೆ ಆಣಿ.
ಆಹಾ ಓಹೋ ಏಹೇ
ಎಲ್ರು ಜೋರಾಗಿ ಚಪ್ಪಾಳೆ.
ಬಾ ಬಾ ಬಾ, ಎಬ್ಬಿಸ್ತಾರಿಲ್ಲ ನಾನು.
ಹಾ ರವಿ ಅಣ್ಣ ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು.
ನುಗ್ಗಿಕಾಯಿ ರವಿ ಅಣ್ಣಗೆ, ನುಗ್ಗಿಕಾಯಿ ರವಿ ಅಣ್ಣಗೆ,
ಜೈ ಜೈ
ನುಗ್ಗಿಕಾಯಿ ರವಿ ಅಣ್ಣಗೆ,
ಜೈ.
ವಾವ್!
ಇಡೀ ಊರಿಗೆ ಬೆಳಕು ಕೊಡುವಂತ ರವಿ ಅಣ್ಣಂಗೆ, ರವಿ ಅಣ್ಣಂದಕ್ಕೆ
ನುಗ್ಗಿ
ಏ ಏನದು?
ಪಕಡ ಪಕಡ ಪಕಡ.
ಪಕ್ಕಡದು.
ರವಿ ಅಣ್ಣನ ಇದಕ್ಕೆ ನುಗ್ಗಿಕಾಯಿ ನುಗ್ಗಿಕಾಯಿ.
ಏ ಏನದು?
ಅಣ್ಣ ಅಣ್ಣನ ಅವ್ರು ನೋಡಿದ್ರೆ ಗೊತ್ತಾಗತ್ತೆ ಅವ್ರ ಎಷ್ಟ್ ಒಳ್ಳೆಯರದಾರ, ಅವ್ರ ಮನಸ್ಥಿತಿ ಹೆಂಗೈತತ್ತ. ಆದ್ರೂ ಬೆಂಕಿ ಕಾಕನಿ
ಹೌದಲ್ಲ? ಹ್ಮ್ ಇವಾಗ
ಹಿಡಿದು ಹಿಡಿದು ಸರಿಯಾಗಿರೋದನ್ನೇ ಹಿಡಿದಿದೀಯ.
ರಿಪೀಟ್ ಆನ್ಸರ್ ಮಾಡಬೇಕು.
ಹಾ, ಕರಿಯ I love you.
Kariya I love you ಕರುನಾಡ ಮೇಲಾಣೆ,
ಹಾ,
ಬೆಳ್ಳಿ I love you,
ಆಹಾ,
ಬಿಳಿ ಮೋಡದಾನೆ,
ಹೊಳಿ ನೆಟ್ ಯಾಕೆ ಕರೆಂಟ್ ಹೋಗಿರ್ತ ಅನ್ನೋದು ಈಗ ಗೊತ್ತಾತು ನನಗೆ.
ನಿನಗೊಂದು ಪ್ರೇಮದ ಪತ್ರ ಬರೆಯೋದು ಮೇಲಾಣೆ.
ಏ ನಿನ್ನವನು ಬರೀ ಯಾವ್ದ ನನಗೆ ಆಸೆ ಅಣ್ಣ.
ನಾನೇ ಇರುವೆ ಹತ್ರ ನಿನ್ನ ಪ್ರೇಮದಾನೆ.
ಏಯ್ ಈಗ ಲಕ್ಷ್ಮಿ ಪ್ರಪೋಸ್ ಮಾಡ್ತಾಳ ಕಾಕಾಗ. ಹಾ, ಜಲ್ದಿ ಮಾಡ್ರಿ, ಟೈಮ್ ಇಲ್ಲ ಅಣ್ಣ.
ಹೂವ.
ನೀ ಹೇಳೋದ ಬೇಡ ನನ್, ನೀವು ಯಾಕಂದ್ರೆ ಹತ್ತಕ್ಕ ಕೊಟ್ಟು ನಮ್ಮ ಕೈಯಾಗ ಅದಕ್ಕೆ ತಡಿ.
ಆಕ್ಚುಲಿ ನಮ್ಮ ಹೆಣ್ಮಕ್ಳು ನಾವಾಗೆ ಪ್ರಪೋಸ್ ಮಾಡಿ ಜಮಾನೇನ ಅಲ್ಲದು, ಆಕ್ಚುಲಿ ಹುಡುಗರು ಮಾಡಬೇಕು.
ಹಾ, ಜಲ್ದಿ ಅವಿ ಕಮಿಟಿಯಾರ ಮುಗಿಸ್ರಣ್ಣ ಆತಾರ, ಮುಗಿಸು ಅಣ್ಣ.
ಇಲ್ಲಿ ಇಲ್ಲಿ ಹಾ,
ಈ ಸಾಂಗ್ ಅಲ್ಲ, ರೊಮ್ಯಾಂಟಿಕ್ ಸಾಂಗ್ ನಾ ಹಾಡ್ತೀನಿ ಗಪ್ಪ.
ಓಕೆ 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 ಓಕೆ, ಈ ಹೂವು ತಗೋ, ಪ್ರಪೋಸ್.
ಹಾ, ಪ್ರಪೋಸ್ ಮಾಡಿ ಜಲ್ದಿ ಮಾಡ. ಹಾ, ನೀ ಪ್ರಪೋಸ್ ಮಾಡ್ಕಕ್ಕ. ಹಾ
ಆಹಾ ಓಹೋ ಏಹೇ.
ಅಲ್ಲ, ನೀವೆಲ್ಲರೂ ನಗತ್ತೀರಿ, ನಾಳೆ ಕಾಕನು ಒಂಕಿ ಎಲ್ಲಿ ಎಲ್ಲಿ ಹಾರ್ತಾವ ಡಿವೈಲ ಎಲ್ಲೆಲ್ಲಿ.
ಈಗ ಮನೆಗೆ ಹೋಗೋ ಈಗ ಮನೆಗೆ
ಅರುಣಿಸಿದ್ದ
ಓ
ನಾಳೆ ನಿಮ್ಮ ಅಣ್ಣ ಡಿವಾಲ್ ಹಾರ್ತಾವಪ್ಪ.
ಹೋಗೋ ಪರಿಸ್ಥಿತಿ ಒಳಗಿಲ್ಲ ನಾವು. ದಿವಾಲ ಅಲ್ಲಿ ಮೂರು ಡೆಡ್ ಶಾಟ್ ಹಾಕತ್ರಿ ಈಗ.
ದಿವಾಲ ಆರುದಿಲ್ಲ ದೋಸ್ತ, ಪೂರ ಬೆಳೆ ಚುಕ್ಕಿನ ಮೂಡ್ತೈತಿ.
ಈಗ ಪಕ್ಕ ಡೆಡ್ ಶಾಟ್ ಹಾಕತ್ರಿ ಈಗ ಮನೆಗೆ ಹೋಗೋದಕ್ಕೆ. ಪೂರ ಡೆಡ್ ಶಾಟ್ ಹಾಕತ್ರಿ ಈಗ. ಮೂರು ಲೈನ್ ಬಂದು ನ್ಯೂಟ್ರಲ್ ಕಟ್ಟಾಕೈತಿ ಈಗ ನಮ್ದು Hundred percent.
ನ್ಯೂಟ್ರಲ್ ಕಟ್ಟಕತ್ತೀರಿ. Lakshmi ಅದ ಆಡ್ರಲೆ
ಹಾಂ ರೀ, ಅಲ್ಲಿ ಮನ್ಯಾಗೂ ಲಕ್ಷ್ಮಿ ಅದಾಳ್ರಿ,
ಮಹಿಳೆಯರನ್ನ
ಅಲ್ಲಿ ಮನ್ಯಾಗೂ ಲಕ್ಷ್ಮಿ, ಇಲ್ಲಿ ಲಕ್ಷ್ಮಿ.
ಇರ್ಲಿ ಬಿಡು, ಒಂದು ಸ್ವಲ್ಪ ಪ್ರಪೋಸ್ ಮಾಡಿಬಿಡು.
ಕಟ್ಟಿ ಕಟ್ಟಿ.
ಹೆಂಗೆ ಮಾಡ್ತೀವಿ ನೋಡ್ತಾರ ಊರು ಮಂದಿ ಎಲ್ಲ.
ಏ ಬ್ಯಾಡ್ರಿ, ಏ ಏ ಬ್ಯಾಡ ಬ್ಯಾಡ್ರಿ, ಏ ಇಲ್ಲ ಇಲ್ಲ, ಮನ್ಯಾಗ ಮಾಡಿ ಈಗ ಪ್ರಪೋಸ್ ಮಾಡಿ ಎಲ್ಲ ಬಗೆಹರ್ದೈತಿ ನಮ್ದು.
ಅಕ್ಕಾಗಂತೂ ಪ್ರಪೋಸ್ ಮಾಡಿದ್ ನೋಡಿಲ್ಲ, ಲಕ್ಷ್ಮಿಗಾರ ಮಾಡೋದು ನೋಡ್ತಾರ. ಹಾ
ನಾವು ಪ್ರಪೋಸ್ ಮಾಡಿ
ಇಲ್ಲ ಇಲ್ಲ, ಈಗ ಊರು ಮಂದಿ ಮುಂದೆ ಈಗ ಲಕ್ಷ್ಮಿಗೆ ಮಾಡ್ಬೇಕು ನೀ.
ಏ ಚಾನ್ಸ್ ಇಲ್ರಿ ಅವು.
ಮಾಡಸ್ ಮಾಡ್ಸೋನೋ ಬ್ಯಾಡ್ರು.
ಏ ಬ್ಯಾಡ ಬ್ಯಾಡ ಬ್ಯಾಡ, ಏ ಬ್ಯಾಡ ಹೋಗ್
ಏ ತಡಿ ರವಿ ಅಣ್ಣ, ರವಿ ಅಣ್ಣ ನಂದೊಂದು ಪ್ರಶ್ನೆ ಐತಿ. ರವಿ ತಡಿ ಅಣ್ಣ. ಅಣ್ಣ ನಿಜ ಹೇಳ, ಊರನ್ ಟಿಸಿಗೆ ಒಂದಕ್ಕೆ ಡಿವಲ್ ಹಾಕ್ತೀವ, ಹೊಳಿ ನೆಟ್ಟಿಗೂ ಡಿವಲ್ ಹಾಕ್ತೀವ? ಡಿವೈಲ್ ಸುಟ್ರ
ಏ ಡಿವಾಲ್ ಸುಟ್ರೆ ಯಾವ ಸುಟ್ರ ಹಾಕಬೇಕ್ರಿ.
ಹೌದಿಲ್ಲ?
ಹಾಂ ಹಂಡ್ರೆಡ್ ಪರ್ಸೆಂಟ್.
ಈಗ ಹಾಕಿನಿ ಹಂಗಾರೆ.
ಏ
ಏನ್ರಿ ಸುಧೀರ್ ಗೌಡ್ರ ಮನ್ಯಾಗ ಜಗಳ ಹಚ್ಚಾಕ ಏನು ಬಾರಿ ವಿಡಿಯೋ ಮಾಡತ್ತೀರಿ?
ಅವ್ರ ಆದ್ರ ಇಲ್ರಿ ಅವರು ಅಲ್ಲ ಹಿಂದ ಬಂದಾನ್ರಿ ನಾಬ ಅಲ್ಲಿ ಟೆಪ್ಪಿ ಹಾಕೊಂಡ್ ಕೂತಾನ ನಾವು ಮೂಲ್ಯಾಗ.
ಹಾ ಇರ್ಲಿ, ಏನೇ ಮಾಡ್ರಿ ತಮಾಸ್ಗೋಸ್ಕರ ಮಾತ್ರ ಬರ್ಲಿ ಜೋರದ ಚಪ್ಪಾಳೆ.